ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿಶೇಷ ಒಂದು ಹೊಸ ರಂಗೋಲಿ ತೋರಿಸಿಕೊಡ್ತೀನಿ. ಕೇಶವನಾಮ ರಂಗೋಲಿಲಿಂತ ಪಾಂಡುರಂಗನ ಅಲಂಕಾರ ಬಿಡಿಸಿ ತೋರಿಸ್ತೀನಿ. ನಿಮ್ಮ ಅನುಕೂಲ ಆಗಿದ್ದ ರಂಗೋಲಿ ಬಿಡಿಸ್ಬೋದು. ನಾನು ಪಾಂಡುರಂಗನ ಇಪ್ಪತ್ನಾಲ್ಕು ಕೇಶವನಾಮ ಅಲಂಕಾರ ಪದ್ಮಲಿಂತ ಬರೆದು ಹಾಕೀನಿ. ಅದಕ್ಕೆ ಮತ್ತು ಪಾಂಡುರಂಗನ ಅಲಂಕಾರ ಹಾಕಿ ತೋರಿಸ್ತಾ ಇದೀನಿ. ಚಾತುರ್ಮಾಸದ ರಂಗೋಲಿ ಸೇವಾ ಇವತ್ತ ಎರಡನೇ ದಿವಸ. ಸಂಕಲ್ಪ ರಂಗೋಲಿ, ಕಾಮಧೇನು ಕರುವು, ಇಪ್ಪತ್ನಾಲ್ಕು ನಾಮ ರಂಗೋಲಿ, ಮೂವತ್ತ್ಮೂರು ಗೋಪದ್ಮ ಇವೆಲ್ಲ ಪ್ರತಿದಿನ ಅಂದ್ಕೊಂಡಿನಿ. ಇದ್ರ ಜೊತೆಗೆ ಆ ರಂಗೋಲಿ ಕೂಡ ಹಾಕಿ ತೋರಿಸ್ತಾ ಇದೀನಿ. ನಿನ್ನೆ ದಶಾವತಾರ ರಂಗೋಲಿ ಬಿಡಿಸಿನಲ್ಲ, ಇವತ್ತು ಪಾಂಡುರಂಗನ ಅಲಂಕಾರ ಹಾಕ್ತಾ ಇದೀನಿ. ಪ್ರತಿದಿನ ಒಂದು ರಂಗೋಲಿ ಅಲಂಕಾರ ಹಾಕಿ ತೋರಿಸ್ತೀನಿ. ರಂಗೋಲಿ ಅಲಂಕಾರ ಬಹಳನೇ ಸರಳ ವಿಧಾನದಲ್ಲಿ ತೋರಿಸ್ತಾ ಇದೀನಿ. ನಾನು ಹಾಕೋ ರಂಗೋಲಿ ಎಲ್ಲ ಸರಳ ವಿಧಾನದಲ್ಲಿ ತೋರಿಸ್ತೀನಿ, ಎಲ್ಲರೂ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಈಗ ರಂಗೋಲಿ ಅಲಂಕಾರ ನೋಡ್ರಿ.
ನೆರೆ ನಂಬಿದೆ ಮತ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ನೆರೆ ನಂಬಿದೆ ಮತ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯ ಹರಣ ಕರುಣ ಸಿರಿ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ.
ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡೋ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡು ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ ಪಾಂಡುರಂಗ.
ಪಾಂಡುರಂಗನ ಇಪ್ಪತ್ನಾಲ್ಕು ಕೇಶವನಾಮ ಬರೆದು ಅದಕ್ಕೆ ಪಾಂಡುರಂಗನ ಅಲಂಕಾರ ಹಾಕಿನಿ. ಇದಕ್ಕೆ ಅರಿಶಿನ ಕುಂಕುಮ ಹಾಕಿ ಅಲಂಕಾರ ಮಾಡ್ಕೊಂಬಣು.
ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ.
ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತ ಎನಗೆ ಕೊಡೋ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತ ಎನಗೆ ಕೊಡು ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ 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 ಪಾಂಡುರಂಗ.
ಅಲಂಕಾರ ಇದೇ ಪ್ರಕಾರ ಹಾಕಬೇಕಂತ ಏನಿಲ್ಲ, ನಿಮ್ಗೆ ಅನುಕೂಲ ಆದದ್ದು ರಂಗೋಲಿಗಳೆಲ್ಲ ಬಿಡಿಸಲಿಕ್ಕೆ ಪ್ರಯತ್ನ ಮಾಡಿರಿ. ಸಂಕಲ್ಪ ಮಾಡ್ಕೊಂಡಿದ್ದು ರಂಗೋಲಿ ಮಾತ್ರ, ಯಾವುದಾದ್ರೆ ನೀವು ಸಂಕಲ್ಪ ಮಾಡ್ಕೊಂಡು ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿರೋ ಅದು ಮಾತ್ರ ಪ್ರತಿದಿನ ಹಾಕ್ಕೊಳ್ಳಬೇಕು. ಮುಂಜಾನೆ ಒಂದು ವೇಳೆ ಹಾಕಲಿಕ್ಕೆ ಅನುಕೂಲ ಆಗಲ್ದವರು ಸಾಯಂಕಾಲ ಕೂಡ ಬಿಡಿಸ್ಕೋಬೋದು. ಈಗ ಗೋಪದ್ಮ ಮೂವತ್ತ್ಮೂರು ಪದ್ಮರಂಗೋಲಿ ಅಲಂಕಾರ ಬಿಡಿಸ್ಕೊಂಬಣು.
ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ.
ನೆರೆ ನಂಬಿದೆ ಮಧೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ ಪಾಂಡುರಂಗ.
ಇದಾದಮೇಲೆ ಇಪ್ಪತ್ನಾಲ್ಕು ಕೇಶವನಾಮ ಪದ್ಮ ಅಲಂಕಾರ ಹಾಕೀನಿ.
ದೇವನೇ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮತ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡೋ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡು ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಪಾಂಡುರಂಗ ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ನಿಖಿಲ
ಇದು ಆಗಿಂದ ಪಾಂಡುರಂಗನಿಗೆ ಶಂಖಚಕ್ರ ಅಲಂಕಾರ ಬರ್ದೀನಿ.
ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡೋ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡು ಪಾಂಡುರಂಗ.
ಈಗ ಗೋವು ಕರುವಿನ ಅಲಂಕಾರ ನೋಡ್ರಿ. ಇದು ಪ್ರತಿಯೊಂದು ರಂಗೋಲಿದಾಗ ಹಾಕಿ ತೋರಿಸ್ತೀನಿ. ಅಲ್ಲಿ ಮತ್ತೊಂದು ಸಲ ಹೊಸ ಸಬ್ಸ್ಕ್ರೈಬರ್ಸ್ಗೋಸ್ಕರ ಇನ್ನೊಂದು ಸಲ ಹಾಕಿ ತೋರಿಸ್ತಾ ಇದ್ದೀನಿ. ಮತ್ತೊಂದು ಸಲ ಈ ರಂಗೋಲಿ ಅಲಂಕಾರ ನೋಡ್ರಿ. ಸಿಂಪಲಾಗಿ ಸಣ್ಣ ಕೈಯಲ್ಲಿ ರಂಗೋಲಿ ಸಣ್ಣ ಸ್ವಲ್ಪ ಹಿಡ್ಕೊಂಡು ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ನೋಡಿರಲ್ಲ ಅಲಂಕಾರ ಸಿಂಪಲಾಗಿ ಸಣ್ಣ ರಂಗೋಲಿ ಒಂದೇ ಮಣೆಯಲ್ಲಿ ಈ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ರಂಗೋಲಿ ಹಿಡ್ಕೊಂಬ ಕಾಲಕ್ಕೆ ಸಣ್ಣ ಹಿಡ್ಕೊಂಡು ಹಾಕಿದರೆ ಇವೆಲ್ಲ ಹಾಕಲಿಕ್ಕೆ ಅನುಕೂಲ ಆಗ್ತದೆ. ಇದೆಲ್ಲ ಆಗಿಂದ ಅರಿಶಿನ ಕುಂಕುಮಲಿಂತ ಅಲಂಕಾರ ಮಾಡ್ಕೋಬೇಕು.
ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ಸುಖವಾಗಲಿ ಬಹು ದುಃಖವಾಗಲಿ ಸಖ ನೀನಾಗಿರು ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನಿಖಿಲಾಂತರ್ಗತ ವ್ಯಾಸ ವಿಠಲ ತವ ಮುಖ ಪಂಕಜ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ನೆರೆ ನಂಬಿದೆ ಮದ್ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ಶರಣ ಜನರ ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ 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 ಪಾಂಡುರಂಗ.
ಈಗ ರಂಗೋಲಿ ಎಲ್ಲ ಅಲಂಕಾರ ಆಯ್ತಲ್ಲ, ದೀಪಾರಾಧನೆ ಮಾಡಿ ಅಕ್ಕಿ ಬೆಲ್ಲ ನೈವೇದ್ಯ ಕೊಟ್ಟು ಮೂವತ್ತ್ಮೂರು ಪ್ರದಕ್ಷಿಣ ಹಾಕ್ಕೊಂಡಿನಿ. ಪ್ರದಕ್ಷಿಣ ಮೂವತ್ತ್ಮೂರು ಹಾಕಬೇಕು. ಅನುಕೂಲ ಆಗಲ್ಕಿರೆ ಹನ್ನೊಂದು ಪ್ರದಕ್ಷಿಣ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ.
ಪ್ರದಕ್ಷಿಣೆ ಹಾಕೋ ಕಾಲಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ಪ್ರದಕ್ಷಿಣೆ ಹಾಕಲಿಕ್ಕೆ ಅನ್ ಅನುಕೂಲ ಮಾಡ್ಕೇರಿ. ಮಣಿ ಇಟ್ಕೊಂಡು ಸ್ವಲ್ಪ ದೂರಲಿಂದ ಪ್ರದಕ್ಷಿಣೆ ಹಾಕ್ಯರಿ. ಪ್ರದಕ್ಷಿಣೆ ಐದು ಹನ್ನೊಂದು ಕೂಡ ಹಾಕ್ಯಬಹುದು. ಸ್ವಲ್ಪ ಮಣಿ ದೂರ ಇಟ್ಕೊಂಡು ನಿಧಾನವಾಗಿ ಹಾಕ್ಯರಿ. ಈ ರಂಗೋಲಿ ಮಣಿನ ತುಳಸಿ ಬೃಂದಾವನ ಬಲ್ಲಿ ಇಟ್ಟುಬಿಟ್ರೆ ಆಯಿತು. ನಿಮ್ಮೆಲ್ಲರಿಗೆ ಈ ರಂಗೋಲಿ ಇಷ್ಟ ಆಗ್ತದೆ ಅಂತ ಹೇಳಿ ಅಂದ್ಕೋತಾಯಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಸಂಸಾರ ಮಹಾಭಯಹರಣ ಕರುಣ ಸಿರಿ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರದೇವನೆ ನಿನ್ನ ಲೀಲಾ ಸ್ಮೃತಿಯನು ನಿರುತಯನಗೆ ಕೊಡು ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ಪರರಾಪೇಕ್ಷೆಯ ಬಿಡಿಸಿ ನಿರಂತರ ಪರಗತಿ ಪಥ ತೋರೋ ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ನೆರೆದಿಹ ಬಹು ಪರಿಜನರೊಳಿದ್ದರು ಮನಸ್ಥಿರವಿಡು ನಿನ್ನಲಿ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡೋ ಪಾಂಡುರಂಗ. ಪರಿಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತಯನಗೆ ಕೊಡು ಪಾಂಡುರಂಗ. ನೆರೆ ನಂಬಿದೆ ಮದ್ ಹೃದಯ ಮಂಟಪದೊಳು ಪರಿಶೋಭಿಸುತ್ತಿರು ಪಾಂಡುರಂಗ ಪಾಂಡುರಂಗ ಪಾಂಡುರಂಗ.